ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶ.
ಉತ್ತಮ ಮಳೆಯಾಗಿ ಉತ್ತಮ ಬೆಳೆಯಾಗಿ ಜನ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ, ಲೋಕ ಕಲ್ಯಾಣಾರ್ಥವಾಗಲಿ ಎಂದು ಪ್ರಾರ್ಥಿಸಿ ಚಿಂತಾಮಣಿಯಲ್ಲಿ ಮಂಗಳಮುಖಿಯರು ಮಂಗಳವಾರ ಗಂಗಮ್ಮ ದೇವಿಗೆ ತಮಟೆ ವಾದ್ಯಗಳೊಂದಿಗೆ ಗಂಜಿನ ಮೆರವಣಿಗೆ ನಡೆಸಿದರು. ಚಿಂತಾಮಣಿ ನಗರದ ಶ್ರೀರಾಮನಗರದ ಬಂಡೆ ಮೇಲೆ ವಾಸವಾಗಿರುವ ಮಂಗಳಮುಖಿಯರ ತಂಡ ಸೈಯದ್ ಸಲ್ಮಾನ್ ನೇತೃತ್ವದಲ್ಲಿ ತಮ್ಮ ಮನೆಯಲ್ಲಿನ ದೇವರುಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ತದನಂತರ ತಮಟೆ ವಾದ್ಯಗಳೊಂದಿಗೆ ಗಂಜಿನ ಮೆರವಣಿಗೆ ಆರಂಭಿಸಿ ನಗರದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಸಾಗಿ ನರಸಿಂಹಪೇಟೆಯಲ್ಲಿನ ಗ್ರಾಮದೇವತೆ ಗಂಗಾಭವಾನಿ ಅಮ್ಮನವರ ದೇವಾಲಯಕ್ಕೆ ತೆರಳಿ ಗಂಗಾಭವಾನಿ ಅಮ್ಮನವರಿಗೆ ಗಂಜಿನ ಸೇವೆ ಅರ್ಪಿಸಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಉತ್ತಮ ಮಳೆಯಾಗಿ ಉತ್ತಮ ಬೆಳೆಯಾಗಿ ಜನ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ, ಲೋಕ ಕಲ್ಯಾಣಾರ್ಥವಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಂಡರು. ಇನ್ನು ತಮಟೆ ವಾದ್ಯಗಳ ಸದ್ದಿಗೆ ಮಂಗಳಮುಖಿಯರು ಕುಣಿದು ಕುಪ್ಪಳಿಸಿದರು. ಈ ವೇಳೆ ಮಂಗಳಮುಖಿಯರ ತಂಡದ ನಾಯಕಿ ಸಲ್ಮಾ ಮಾತನಾಡಿ, ನಮ್ಮ ಮಂಗ ಮಂಗಳಮುಖಿಯರಿಗೆ ಸರ್ಕಾರದಿಂದ ಯಾವುದೇ ರೀತಿಯ ಸೌಲಭ್ಯಗಳು ಸಿಗುತ್ತಿಲ್ಲ. ನಮಗೆ ನಿವೇಶನಗಳನ್ನು ನೀಡುವಂತೆ ಎಲ್ಲ ರಾಜಕೀಯ ನಾಯಕರ ಬಳಿ ಮನವಿ ಮಾಡಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಭರವಸೆಗಳನ್ನು ನೀಡಿ ಮತ ಪಡೆದುಕೊಂಡು ಹೋಗಿ ಮತ್ತೆ ನಮ್ಮ ಸಮಸ್ಯೆಗಳನ್ನು ಆಲಿಸುವುದಿಲ್ಲವೆಂದು ಬೇಸರ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಂಗಳಮುಖಿಯರಾದ ಸೈಯದ್ ಸಲ್ಮಾ, ಪ್ರಿಯಾ, ಅಶ್ವಿನಿ, ಬಿಂದು, ಪೂನಂ, ಅನು, ಹರಿ, ಮೂರ್ತಿ, ಕಾವ್ಯ, ಗೆಂಡ, ಗಗನ್, ಕುಷ್ಮಾ, ಮುಸ್ಕಾನ್, ತುಳಸಿ, ಶ್ರೀ, ಸ್ವೀಟಿ, ಗಂಗಾ, ನಗ್ಮಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಬಂದು ಸಿ ಸಲ್ಮಾ ಅಂತ, ಸೈಯದ್ ಸಲ್ಮಾ ನನ್ನ ಹೆಸರು. ನಾನಿದು ಶ್ರೀರಾಮನಗರ ಬಂಡೆ ಮೇಲೆ ಇರೋ ಇರೋದು ನಾವು ಇರೋದು. ಇಲ್ಲಿಂದ ಅಮ್ಮನ ಜಾತ್ರೆ ಮಾಡ್ತಾ ಇದ್ದೀವಿ. ಇಲ್ಲಿಂದ ಸೀದಾ ನಾಸಿಂಪೇಟೆ ಗಂಗಮ್ಮ ದೇ- ದೇವಸ್ಥಾನಕ್ಕೆ ಎತ್ಕೊಂಡು ಹೋಗ್ತಾ ಇದೀವಿ ನಾವೆಲ್ಲ ಮಂಗಳಮುಖಿ ಎಲ್ಲ ಸೇರಿ. ನಾನು ಹೇಳೋದು ಒಂದೇ ಮಾತು, ನಮಗೆ ಹದಿನೈದು ವರ್ಷದಿಂದ ನಾವು ಕೇಳ್ತಾನೆ ಇದ್ದೀವಿ. ನಮಗೆ ಎಲ್ಲ ಯಾವುದಾದ್ರು ಸಮ ಯಾರ್ಯಾರಿಗೂ ಜಾಗ ಕೊಡ್ತಾ ಇದ್ದೀರಾ, ನಮಗೆ ನಮಗೊಂದು ಈ ಮಂಗಳಮುಖಿಯರು ಹದಿನೈದು ವರ್ಷನೇ ನಾವು ಕೇಳ್ತಾ ಇದ್ದೀವಿ. ಇವತ್ತು ಇವತ್ತು ಗಂಟೆ ನಮ್ಗೆ ಜಾಗ ಕೊಟ್ಟಿಲ್ಲ. ನಮ್ಮ ಹತ್ರ ಆಧಾರ ಕಾರ್ಡ್ ಇದೆ, I D proof ಎಲ್ಲ ಎಲ್ಲ ಇದೆ. ನಮ್ಮ ನಾವು ಓಟ್ ಹಾಕ್ ನಮ್ಮ ಮನೆ ಹತ್ರ ಬರ್ತೀರಾ, ಓಟ್ ಹಾಕ್ಸ್ಕೊಂಡು ಹೋಗ್ತೀರಿ, ನಿಮ್ಗೆ ಕೊಡ್ತೀವಿ ಅಂತೀರಿ, ಎಲ್ಲ ನಾವು ಸೈಟ್ ಕೊಡ್ತೀವಿ ಬಿಡಮ್ಮ ಅಂತಾರೆ. ಇವತ್ತು ಗಂಟೆ ನಮ್ಗೆ ಕೊಟ್ಟಿಲ್ಲ ನಮ್ಮ ಮಂಗಳಮುಖಿಯರು. ಇನ್ನೊಂದು ಮಾತು ಹೇಳ್ತೀನಿ, ಈ ಚಿಂತಾಮಣಿದಲ್ಲಿ ನಾವು ಮಂಗಳಮುಖಿ ನಮ್ಮ ಹೆಸರು ಹೇಳಿ ಬೇರೆಯವ್ರು ಬಂದು ಅಂಗಡಿಗೆ ಅಂಗಡಿಯೊಳಗೆ ಬಂದು ಕೇಳ್ಕೊಂಡು ಹೋಗ್ತಾರೆ, ಅವ್ರಿಗೆಲ್ಲ ಕೊಡಬಾರ್ದು. ನಾವು ಇರೋದು ಶ್ರೀರಾಮನಗರ ಬಂಡೆ ಮೇಲೆ ಸಯ್ಯ ಸಲ್ಮಾನ. ನಮ್ಮ ಮಂಗಳಮುಖಿಯವರು ಇಷ್ಟು ಜನ ಇದ್ದಾರೆ, ನಮ್ಮ ನಮ್ಮ ಸಮುದಾಯವರು ಇಷ್ಟು ಜನ ಇದ್ದಾರೆ. ನಾವು ಹೇಳೋದು ಇವತ್ತು ಅಂಗಡಿ ಅವ್ರು ಕೊಟ್ಟಿದ್ದಕ್ಕೋಸ್ಕರ ಅವ್ರ ಮರಿ ಮಕ್ಕಳು ಯಾವತ್ತೂ ತನ್ನ ತಣ್ಣಕ್ಕಿರ್ಬೇಕು, ಅವ್ರು ಯಾವತ್ತು ತಣ್ಣಗಿರ್ಬೇಕು ಅಂತ ನಾವು ದೇವ್ರ ಹತ್ರ ನಾವು ಬೇಡ್ಕೊಂತೀವಿ. ಆ ಎಲ್ಲಮ್ಮ ಮಾತಾ, ಕಾಳಿ ಮಾತಾ, ಗಂಗಮ್ಮ ತಲ್ಲಿ ಎಷ್ಟು ಜನ ಇದ್ದಾರೆ, ನಮ್ಗೆ ಎಷ್ಟು ಜನ ಅಭಿ ಪ್ರೀತಿ ಅಭಿಮಾನ ಮಾಡ್ಯವರು ಎಲ್ಲರೂ ನೂರು ವರ್ಷ ಚೆನ್ನಾಗಿರ್ಬೇಕಂತ ಅಮ್ಮನ ಹತ್ರ ಬೇಡ್ಕೊತಾ ಇದ್ದೀನಿ. ಈ ಜನ ಚ ಚೆನ್ನಾಗಿರ್ಬೇಕಂತ ನಾವು ಬೇಡ್ಕೊಂತೀವಿ.
ಓಂ ಶಕ್ತಿ. ನನ್ನ ಹೆಸರು ಸ್ವೀಟಿ ಅಂತ. ಸಮಸ್ತ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳು. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ದಿನ ನಾವು ಶ್ರೀರಾಮನಗರ ಚಿಂತಾಮಣಿಯಲ್ಲಿ ನೆಲೆಸಿದ್ದೇವೆ. ನಾವು ಹಿಂದೆ ಎರಡು ದೇವಸ್ಥಾನಗಳಿಗೆ ಕೂಡ ನಾವು ಗಂಜಿಯನ್ನು ಹೊತ್ತು ಹರಕೆಯನ್ನು ಸಲ್ಲಿಸಿದ್ದೇವೆ. ಬಟ್ ಇವತ್ತು ಕೂಡ ನಾವು ನಾರ್ಸಿಂಗಪೇಟೆ ಗಂಗಮ್ಮ ದೇವಿಗೆ ನಮ್ಮ ಮನೆಯಿಂದ ಎಲ್ಲಮ್ಮ ದೇವಿಯಿಂದ ಗಂಜಿಯನ್ನು ಹೊತ್ತು ಹರಕೆಯನ್ನು ಸಲ್ಲಿಸಿದ್ದೇವೆ. ಇದು ಮಾಡಲು ಕಾರಣ ಏನೆಂದರೆ, ಚಿಂತಾಮಣಿಯಲ್ಲಿರುವ ಶ್ರೀನಿವಾಸಪುರದಲ್ಲಿ ಎಲ್ಲ ಕಡೆ ಎಲ್ಲ ಅಂಗಡಿಗಳಿಗೂ ವ್ಯಾಪಾರಗಳು ಎಲ್ಲರೂ ಚೆನ್ನಾಗಿರಬೇಕು ಅಂತ ಹೇಳಿ ನಾವು ಒಂದು ಆಸೆಯಿಂದ ಈ ಥರ ದೇವರ ಕಾರ್ಯಗಳನ್ನು ಮಾಡುತ್ತಿದ್ದೇವೆ. ಹೀಗೆ ನಮ್ಮ ಶಿವಲೀಲಾ ಎಂಬ ಒಂದು ಫಿಲಮ್ ಕೂಡ ಬಂದಿದೆ. ಎಂತೆಂಥ ಪಿಕ್ಚರ್ಗಳಿಗೂ ಥಿಯೇಟರ್ ಕೊಡ್ತೀರಂತೆ, ನಮ್ಮಂಥ ಮಂಗಳಮುಖಿಯರು ಮಾಡಿರುವ ಒಂದು ಚಿತ್ರ ಚಲನಚಿತ್ರಕ್ಕೆ ನೀವು ಯಾವುದೇ ಥಿಯೇಟರ್ ಕೂಡ ಯಾರೂ ಕೊಟ್ಟಿರುವುದಿಲ್ಲ. ಎಲ್ಲರೂ ಥಿಯೇಟರ್ ಕೊಡಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ. ನಮಸ್ಕಾರ.
ನನ್ನ ಹೆಸರು ಸ್ವಾಗತ. ನನ್ನ ಹೆಸರು ಬಂದು ಬೇಬಿ ಅಂತ ಹೇಳ್ಬಿಟ್ಟು, ನಾ ನಮ್ಮ ಮಂಗಳಮುಖಿಯರ್ದು ಮಂಗಳ ಶಿವಲೀಲಾ ಅಂತ ಹೇಳ್ಬಿಟ್ಟು ಒಂದು ಮೂವಿ ತೆಗ್ದಿದ್ದಾರೆ. ಎಂತೆಂಥವ್ರಿಗೂ ಥಿಯೇಟರ್ ಕೊಡ್ತಿದ್ದಾರೆ, ಹೀರೋ ಕೊಡ್ತಿದ್ದಾರೆ, ಹೀರೋಯಿನಿಗೆ ಕೊಡ್ತಿದ್ದಾರೆ, ಎಲ್ಲರಿಗೂ ಕೊಡ್ತಿದ್ದಾರೆ. ನಾವು ಮಂಗಳಮುಖಿಯರಿಗೆ ಯಾಕೆ ಕೊಡ್ತಿಲ್ಲ? ನಾವು ಒಂದು ಮನುಷ್ಯ ಅಲ್ವಾ? ಪಾ ಜಗತ್ತಿಗೆ ನಾವು ಮಂಗಳಮುಖಿ ಅಂತ ಗೊ ಗೊತ್ತಾಗ್ತಿಲ್ವಾ? ತಿಳಿತಿಲ್ವಾ ಯಾರಿಗೂ? ಯಾಕಂದ್ರೆ ನಾನು ಏನಂತ ನಿಮ್ಮ ಹತ್ರ ಬೇಡ್ಕೊಳ್ಳುವುದಂದ್ರೆ, ನಮ್ಮ ಆ, ಚ- ಶಿವಲೀಲಾ ಮೂವಿ ಅಂತ ಬಂದಿದೆ ಕನ್ನಡ. ನಾವು ಕಷ್ಟಪಟ್ಟು ಬೆಳೆದು, ಏನೋ ಕಷ್ಟಪಟ್ಟು ಬೆಳೆದಿದ್ದೀವಿ, ಮೂವಿ ತೆಗ್ದಿದ್ದೀವಿ. ನಮಗೂ ಒಂದು ಮ- ಒಂದು ಥಿಯೇಟರ್ ಕೊಡಿ ಪ್ಲೀಸ್. ದಯವಿಟ್ಟು ನಮಗೆ ಥಿಯೇಟರ್ ಕೊಡಿ. ನಮಗೆ ಆದಷ್ಟು ಬೇಗ ಆ ಶಿವಲೀಲಾ ಬಗ್ಗೆ ಎಲ್ಲರಿಗೂ ವಿನಂತಿ ಕೊಡ್ರಿ, ಎಲ್ಲರಿಗೂ ಸೇರೋ ಥರ ಮಾಡಿ ಪ್ಲೀಸ್. ಸ್ವಾಗತ.